ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ನೆಲ, ಜಲ, ಭಾಷೆ ಅಂತ ಬಂದಾಗ ಸೋಲೋ ಮಾತೇ ಇಲ್ಲ. ಆ, ಮೊನ್ನೆ ತಾನೇ ಆ ಹೋಟೆಲ್ ಇನ್ಸಿಡೆಂಟ್, ಕನ್ನಡಿಗರನ್ನ ಅವಮಾನ ಮಾಡಿದ್ದಕ್ಕೆ ಆ ಹೋಟೆಲ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಕ್ಲೋಸ್ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಇವತ್ತು ಮತ್ತೊಬ್ಬ ಮಹಿಳೆ ಎಸ್ ಬಿ ಐ ಮ್ಯಾನೇಜರ್ ಅಂತೆ, ನಾನು ಕನ್ನಡ ಮಾತೇ ಆಡೋದಿಲ್ಲ ಅಂತೇಳಿ ಸೊಕ್ಕಿನಿಂದ ಹೇಳಿದ್ದಾರೆ. ಆ ವಿಡಿಯೋ ನೋಡಿ.
ಒಂದ್ ನಿಮಿಷ ರಾಮ.
One second.
ಇದು ಇದು Karnataka, ಇದು Karnataka madam.
You have not given me employment. You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not, I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam. Madam, ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ I rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ?
I will not speak Kannada.
sir, ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು.
ಒಂದು ನಿಮಿಷ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್.
ನೋಡಿದ್ರಲ್ಲ ಎಮ್ಮ ಸೊಕ್ಕನ? ಅಲ್ಲ, ನಮ್ಗೂನು ಇದಾರೆ ನಾರ್ತಿ ಫ್ರೆಂಡ್ಸ್. ಅವರು ಕನ್ನಡ ಕಲಿಯೋದಕ್ಕೆ ಎಷ್ಟು ಇಷ್ಟಪಡ್ತಾರೆ ಅಂತಂದು ಒಂದೊಂದ್ ಪದ ನಮ್ ಕೈಯಲ್ಲಿ ಹೇಳಿಸ್ಕೊಂಡು ನಮ್ಮ ಕನ್ನಡಗೆ ರೆಸ್ಪೆಕ್ಟ್ ಕೊಡ್ತಾರೆ. ಆದ್ರೆ ಈ ಅಮ್ಮ ಕಡಾಖಂಡಿತವಾಗಿ ನಾನ್ ಮಾತೇ ಆಡಲ್ಲ ಅಂತಂದಿದ್ದಾರೆ. ಸೊ ಈ ಅಮ್ಮನ ಸೊಕ್ಕನ ಮುರಿಯೋದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಗಳು ಸದಾ ಸಿದ್ಧರಾಗಿರ್ತಾರೆ. ಅವರು ಆ ವಿಷಯನ ನೋಡ್ಕೋತಾರೆ. ಇನ್ನು ಈ ಎಸ್ ಬಿ ಐ ಅಥಾರಿಟೀಸ್ ಏನಿದೆ, ಈ ಕೂಡ್ಲೆ ಅವರನ್ನ ಟರ್ಮಿನೇಟ್ ಮಾಡ್ಬೇಕು. ಜೊತೆಗೆ ಆ ಅಮ್ಮ ಕನ್ನಡಿಗರಿಗೆ ಸಾರಿ ಕೇಳ್ಬೇಕು. ನೋಡೋಣ, ಇದು ಮುಂದೆ ಅಪ್ಡೇಟ್ಸ್ ಏನ್ ಸಿಗುತ್ತೆ ಅಂತ. ಅಪ್ಡೇಟ್ ಬಂದಾಗ ಖಂಡಿತ ನಾನು ನಿಮ್ಗೆ ತಿಳಿಸ್ತೀನಿ. ಜೈ ಕರ್ನಾಟಕ.